ರೊಟ್ಟಿ ಚಪಾತಿ ರಾಗಿ ಮುದ್ದಿ ರಾಗಿ ಗಂಜಿ ಆಕಿ ಬರ ಮಟಾರ ಒಟ್ಟು ಚಂದಗೆ ಉಂತಾನಿ. ಇಷ್ಟು ಪತ್ತೆ ಕೂಳ್ ಹಾಕ್ತೇವಂತ ಹೇಳಿ ಚಂದಗೆ ಮೊಮ್ಮಕ್ಕಳದು ಲಗ್ನ ಮಾಡ್ಯ ಗಟ್ಟಿದ್ದ ಅದನ್ ತಿಳ್ಕೊವಲ್ಲ, ಬರೇ ತಿನ್ನ ಕಡೆ ಯಸನ. ಅಮ್ಮ ಆತ್ ಬಿಡು, ನಿನಗೇನ್ ಬೇಕು ನಾ ಅದನ್ನ ಮಾಡ್ಕೊಡ್ತೀನಿ. ಈಗ ಸುಮ್ನಿರ ಹೋಗಬೇ, ಸುಮ್ನಿರಾಕ ನನಗೇನು ಯಾರ್ದಾರ ಹೆದರ್ಕೆನ? ತಗಿ ತಗಿ, ನಾ ಯಾರಿಗೆ ಹೆದ್ರಂಗಿಲ್ಲ ಬಿಡು. ನಾ ಇವತ್ ನನ್ನ ಮನಸ್ಸಿನಾಗಿದ್ದಿದ್ದು ಹೇಳ್ಕೊಳಕೆ. ನಿಮ್ಮತ್ತಿ ಎಂದ ಬಂದ್ಲವ ಈ ಮನ್ಯಾಗ ಅಂದ ನನ್ನ ಬಾಯಿ ಚಂದಗೆ ಕೂಳಕಂಡಿಲ್ಲ ನೋಡ್ ತಂಗಿ. ಹಾ ಚಂದಗೆ ಕೂಳ್ಕಂಡಿಲ್ಲ. ಹ್ಮ್ ಹ್ಮ್ ಮಾಡ್ತೇನೆ ನಿನ್ನ. ಹ್ಞೂ ನಾಯವ್ವ, ನಾವರ ತಾಯಿ ಮಗುಗೂ ಬಜಿ ಬೇಕು, ಪುರಿ ಬೇಕು, ಪುಗ್ಗೆವ್ ಬೇಕು. ಈಕಿ ನಾ ಯಾಕಂತ ಮಾಡಾಕ ಫ್ಯಾಟ್ ಬರ್ತದಂತ. ಆ ತಾನ ಇಷ್ಟ ದಪ್ಪ ಫ್ಯಾಟ್ ತುಂಬಿಕೊಂಡಾಳ. ನನ್ನಂಗ ಸೆಬಳಿದ್ರ ಇನ್ನು ಏಟ್ ದಿಮಾಕ ಮಾಡ್ತಿದ್ಲ ಏನ? ಯಮ್ಮ ಹೋಗ್ಲಿ ಬಿಡು, ಇರುವಂದಕ್ಕ ನಿನಗೇನ್ ಬೇಕ ನಾ ಅದನ್ನ ಮಾಡ್ಕೊಡ್ತಾನಿ. ಇರುವಂದಕ್ಕ ಅಲ್ವೇ ತಿಳ್ಕೊಬೇಕ, ನಾನ ಅತ್ತಿ ಆಕೆ. ಆ ಬರೇ ಅಕ್ಕಿ ದರ್ಬಾರ ತೋರ್ಸಾಕ್ ಬರ್ತಾ ನನಗ. ಪಾಪ ನನ್ನ ಮಗನು ಸರಿಗ್ ಬಿಟ್ಟತಿ, ಅವಂಗೂ ಒಟ್ಟು ಕಮರಿಂದ ಜೀವದಾನ. ಏನ್ ಮಾಡ್ಬೇಕು, ಎಲ್ಲ ಹಂಗವ ಚಲೋ ಅದು ಪಡ್ಕೊಂಡ್ ಬರ್ಬೇಕು. ಆದ್ರೆ ಈಗ ನೀವು ಬಂದಿರಲ್ವ, ಒಬ್ರಿಲ್ಲ ಒಬ್ರು ಮಾಡಿ ಕೊಡ್ತೀರಲ್ಲ, ಅದೇ ಖುಷಿ ನೋಡ್ವಾ. ಹ್ಮ್ ಮಾಡಿ ಕೊಡ್ತಾರ, ನೀ ಬರಬ್ಬರಿ ತಿನ್ನುವಂತಿ. ಪ್ರೇಮ, ಇವತ್ತನ್ಕರು ಚಾ ಒಳೆ ಪಾಕದಂಗಾಗಿತ್ತು ನೋಡು, ಸಕ್ಕರೆ ಪಾಕ ಹಂಗ ಇರ್ಲಿವ. ನನಗೆ ಯಾವಾಗ ಚಾ ಮಾಡಿ ಕೊಟ್ರು ಹಂಗ ಮಾಡ. ಬೇಕಾರೆ ನೀರು ಹಾಲು ಚಾ ಪುಡಿ ತುಸು ಹಾಕ, ಸಕ್ಕರೆ ಮಾತ್ರ ಜಗ್ಗೋಟ ಹಾಕ. ಸುಮ್ಮನೆ ಸಕ್ಕರೆನ ತಲೆ ಮೇಲೆ ಸುರಿ ಬಿಡ್ಬೇಕ, ಚಿಂತೆ ಇಲ್ಲದ. ಆತು ಗೈಮ. ಓ ಹುಡುಗಿ ನಿಂದರಿಲ್ಲೇ, ಹಿರಿಯ ಸಸಿ ನೀ ಮನೆಗೆ. ನಿನಗಿವತ್ತ ನನ್ನ ಮನಸ್ಸಿನ ಭಾವನೆ, ಮನಸ್ಸಿನಾಗ ತುಂಬಿರುವಂತ ಸುಖ ದುಃಖ ಎಲ್ಲ ನಿನ್ನ ಮುಂದೆ ಹೇಳ್ಕೋಬೇಕ. ಅದು ನಿಮ್ಮತ್ತಿತ್ತಂದ್ರ ನನಗರ ಬಾಯಿಗೆ ಕೀಲಿ ಹಾಕದಂಗ. ಹ್ಮ್ ಒಂದ್ ಐದ್ ಮಂದಿ ಐದ್ ಗಿತ್ತ್ಯಾರಾಗ್ಯಾರ ಇವ್ರು. ಇವ್ರ ಹಿರೇತನ ಕೇಳಾರೆ ಎಲ್ಲಮ್ಮ ನಮ್ಮನ್ನ ಹೊಗಳ ಕುಂತಾಳಲ್ಲ. ಹ್ಮ್ ಹೊಗಳ ಕುಂತಾಳ ತಗಳ ಕುಂತಾಳ, ಯಾರಿಗ್ ಗೊತ್ತು? ಅವ್ರಿಗೆ ಮೈ ತುಂಬಾ ಕೆಲಸ ಇಲ್ಲ ಮಾಡಾಕ. ಇದು ನನ್ನ ಸೊಸಿಗೆ ಇದಕ್ಕೂ ಕೆಲಸ ಇಲ್ಲ. ಖಾಲಿ ಹೊಲಕ್ ಹೋಗಿ ಏನ್ ದುಡಿಮೆ ಮಾಡಿ ಬರ್ತಾ ಅನ್ನರಂಗ ಮನಿಗ್ ಬಂದು ಪೋಸ್ ಕೊಡ್ತಾಳ. ಯಮ್ಮ ಈಗ ಹೋಗ್ಲಿ ಬಿಡ್ಬೆ, ಚ ಚಾ ಕುಡಿ ನೀನೆ. ಚಾ ಕುಡಿತೇನೆ ಬಿಡ ಇವ, ನಾನು ಚಾ ಬಿಡಂಗಿಲ್ಲ. ಅಲ್ಲ ಈಗ ಆಕಿಲ್ಲ ಹೊಟ್ಟೆನು ಬಾಯಾನು ಒಟ್ಟು ಮಾತಾಡ್ಕೊಂಡ ಬಿಡೋಣ. ಆಮೇಲೆ ಇನ್ನೊಂದ್ ತಿಳ್ಕೊ, ಆ ಬಿಂಜಾಲ್ಯಾರ ಬಂದ್ರ ಚಾ ಮಾಡಿದ್ನೆ ತಿನ್ನಾಕ್ ಮಾಡಿದ್ನೆ ಮಾಡಾಕ್ ಹೋಗ್ಬೇಡ. ಬೆಂಟ್ಲಾರ ಹಗರ ಇಲ್ಲ ಅವ್ರು, ಹತ್ತಿಗಿದ್ದಲ್ಲೇ ಮೇದಿಯರು ಏನ ಬೆಚ್ಚಗಿದ್ದಲ್ಲೇ ಮಕ್ಕೊಳ್ಳರವ್ರು. ಅದಕ್ಕ ಹಿಂಗಾದ್ರ ತಂಗಿ ಮನ್ತ್ಯಾನ ಹೊಕ್ಕತಿ. ಆದ್ರ ಐತ್ ನೋಡ್ ಕುಣಕಾಲ್ಗಿತ್ತಿ ಜಿಬ್ಬ ಪಾರಿ, ಅಕ್ಕಿಗೆರ ಒಂದ್ ವಾಟೆ ನೀರ್ ಕೊಡ್ಬೇಡ. ಚಿಪುಣ ಪಾರಿ ಯಾವಾಗ ಕುಳ್ ಕುಸ್ತತನವ ಮನ್ಯಾಗ ಪಟ್ ಅಂತ ರೊಟ್ಟಿ ಬಡ್ದಿದ್ದು ಸಪ್ಪಳನ ಕೇಳಿಲ್ಲ ನಾವ. ಅರೇ ರೇಣುದಕ್ಕ ಎಲ್ಲ ಮಂದು ಅಮ್ಮ ಪಾರಂದು ಅಕ್ಕಾಗ ಬರಬ್ಬರಿ ತೆರ್ಯಾಕ ಕುಂತಾರು. ಗಂಡಂದು ನೋಡಿದ್ರ ಗೌರ್ಮೆಂಟ್ ನೌಕರಿ ಐತಿ, ಆ ಎರಡ್ ಸಾವಿರ ರೂಪಾಯಿ ಸಂತಿ ತಂದ್ರ ಹರ್ಯಾಡಿ ಹೊಕ್ಕತಿ. ತಂದು ತಿನ್ನಕ್ ದಾಳ್ಯ ಮನಿ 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 ಅಡ್ಡಾಡ್ತತಿ. ಯಾರು ಕೊಡ್ಲಿಲ್ಲ ಅಂದ್ರ ಹಾ ಚುಮ್ಮರಿ ದಾಣಿ ತಿಂದು ಕಾಲ ಹಾಕ್ತತ್ ನೋಡು. ನಾಳೆ ಎಲ್ಲ ಗಳಿಸಿ ಯಾರಿಗಿಟ್ಟು ಹೊಕ್ಕತೆ ಏನ ಮುಸುಗ್ ಮುಳಿ. ಯಮ್ಮ ಹೋಗ್ಲಿ ಬಿಡ್ಬೆ. ಓ ಹುಡುಗಿ, ಒಟ್ಟು ಸುಮ್ಮನೆ ಸಮಾಧಾನಲೆ ನಾ ಹೇಳೋದು ಕೇಳ. ಆಮೇಲೆ ಇನ್ನೊಬ್ಬ ಕ್ಯಾರಕಿ ಪಾತಿ ಪತ ಪತ ಹೇತಿ ಪಾತಿ ನಿನಗ್ ಬಂತಲ್ಲಿ ಗಡಿ. ಅರೇ ರೇಣುದಕ್ಕ ಎಲ್ಲ ಮಂದಿ ಅಮ್ಮಾಗ ನಾವೇನ್ ಕೆಡಕ್ ಮಾಡೇವಿ ನೋಡ್ರಿ, ನಮ್ದಕ ಬಿ ಬಿಡಾಕುಂತಿಲ್ಲ. ಆ ಕೆರೆ ಅದಾಳ ಹಡಬಿಟ್ಟಿ ಹನ್ನೆರಡು ತಾಸು ನೋಡಕಿ. ಒಟ್ಟು ತತ್ತಿ ಸಾರು ಮಾಡಿಟ್ಟು ಹುಡುಗರಿಗೆ ಹಾ ಕಪ ಕಪ್ಪ ತಿನ್ನಿಸ್ತಕ್ಕೆ ಆ ಅತ್ತಿಗೆ ಕೂಳ್ ಹಾಕ್ತೈತೆ ಏನಿಲ್ಲ. ಆಕಿ ನೋಡಿದ್ರ ದುಗುಸಿದ್ರ ಬಿಳಂಗದಾಳ ರೂಬಿನವ್ವ. ಯಮ್ಮ ಯಾಕಾಗೋದ ಕುಡ್ಬೆ, ಹೋಗ್ಲಿ ಚಾ ಕುಡಿ ಆರ್ತತಿ. ಏಮವ್ವ ನಾನು ನಿಮ್ಮ ಅತ್ತಿ ಇದ್ದಾಗ ಹೆದರ್ದಂಗ ಹೆದರಂಗಿಲ್ಲ ಬಿಡು. ಇದು ಆರ್ತಂದ್ರ ಇನ್ನೂ ಒಟ್ಟ ಸಕ್ರಿ ಹಾಕಿ ಬೆಚ್ಚಗ ಮಾಡ್ಕೊಂಡ್ ಬರುವಂತಿ. ಅಪ್ಪಾತಿಗೆರ ಎದುರ್ದು ಹುಳಿ ಬಡ್ದಿಲ್ಲ. ಆ ಗಂಡೊಂದು ಮುಂಜಾನೆ ಹೋದ್ರ ರಾತ್ರಿ ಬರ್ತತಿ, ಅತ್ತಿ ಒತ್ತಟೆ ಸುಮ್ಮನ ಕುಂದಿರ್ತತಿ. ಅವ್ರ ಇವ್ರದ್ದು ಕಳ್ಳು ಬಳ್ಳಿ ಮನಿಗೆ ಹೋಗ್ಕೊಂತ ಏನಿಲ್ಲ. ಬಂದ ಹಂಗಾಗೇತ್ರಿ ಹಿಂಗಾಗೇತ್ರಿ, ಅದ್ರ ಭಾಷಾನ ಅದ್ರ ಬಗ್ಗೆನ ಆ ಅದ್ರ ಬಾಯ. ಅರೇ ಲಕ್ಷ್ಮೀ ಅಕ್ಕ, ನಿಮ್ದಕ್ಕ ಹುಗ್ಗಿಗ ಹೋಳ್ಗಿಗ ಬಹಳ ಇಷ್ಟ ನೋಡ್ರಿ ನಮ್ದಕ್ಕ, ಮಾಡಿರಂದ್ರ ಸ್ವಲ್ಪ ಇಟ್ಕೊಡ್ರಿ ಮತ್ತ ಅಂತಂದು ನಿಂತು ಬಿಡ್ತಾಳ. ಅದಕ್ಕ ನೀನು ಆಕಿ ಬಂದಾಗ ಒಟ್ಟು ಹುಸಿಯಾರಿರ್ರಿ. ಇನ್ನ ರೇಣಿ ಕ್ವಾಣಿಕಿ ಪಾಪ ರೇಣಿಯರಮ್ಮ ಮೊಮ್ಮಗಳಂತ ಹೇಳಿ ಮಗಗ ತಗೊಂಡಾಳ. ಈಕಿ ನೋಡಿದ್ರು ಏಳೂರು ಜಗಳ ಗಂಟಿ. ಯಮ್ಮ ಇರ್ವಂದ ಬಿಡ್ಬೆ, ಯಾವಾಗರ ಹೇಳುವಂತಿ. ಸುಮ್ ಕುಂದರ್ರಿ ಪ್ರೇಮ. ಮತ್ತೆ ನಮ್ದಕ್ಕ ಎಲ್ಲ ಗುಣಗಾನ ಮಾಡ್ಯಾರು, ಮತ್ತೆ ರೇಣು ದಕ್ಕಂದ ಮತ್ತೆ ಮೀನಾಕ್ಷಿ ದಕ್ಕಂದ ಸ್ವಲ್ಪ ಮಾಡ್ಲಿ ಬಿಡ್ರಿ. ಒಂದ್ ಅಳತಿ ಮನ್ಯಾಗ ಎಲ್ಲಾರ್ ಕುಟಾಗು ಉರ್ರಿ ಅಂತ ಉಂಡ್ಲಕ್ಕಿ. ಒಟ್ಟಕಿಗೆ ಜಗಳ ಅಂದ್ರ ಊಟ ಇದ್ದಂಗ. ಒಂದ್ ಗಿರಣ್ಯಾಗ ತಗೋ ಜಗಳ, ಒಂದ್ ನಳದಾಗ ತಗೋ ಜಗಳ, ಒಂದ್ ರೇಷನ್ ಅಂಗಡಿಗೆ ಹೋದ್ಲಿಲ್ಲ ಅಲ್ಲಿ ಜಗಳ, ಹ ಒಟ್ಟ ಜಗಳ ಜಗಳ ಜಗಳ. ಮನ್ಯಾಗ ಅವ್ರಮ್ಮ ಎಲ್ಲ ಈಕಿ ಹಿರೇತನ ಕೊಟ್ಟು ಸುಮ್ಮನೆ ಕುಂತಾಳ. ಆದ್ರೂ ಈಕಿ ಜಗಳ ಗಂಟಿಗೆ ಯಾವ್ದೊಂದು ಸಮಾಧಾನ ಇಲ್ಲ. ಹ್ಮ್ ಬಾರಿದ ಬಿಡಿಕಿ ಎಲ್ಲಮ್ಮ, ನಾ ಜಗಳ ಮಾಡೋದಷ್ಟ ಗುರ್ತಕತಿ, ನಮ್ಮಮ್ಮ ಮಾಡೋ ಕಂತ್ರಾಟ ಯಾರಿಗ್ ಗುರ್ತಕತಿ? ಅದ ಇವರೇನಕ್ಕ ಎಲ್ಲಿದ ಚೇವ ಮನೆಗೆ ಹೋಗಿ ಹೊಸ ಅವಲಕ್ಕಿ ಹಚ್ಕೊಂಡ್ ತಿಂತಾನೆ ಏನ ಅಂತಾರಲ್ಲ, ಈ ಮುದುಕಿ ಏನು ತಿನ್ಲಾರ್ದ ಕುಡಿಲಾರ್ದ ಈ ನಮ್ನಿ ಗುಣಗಾನ ಮಾಡಕತ್ತೇವ ಹೊಕ್ಕಂತ ತಗೋ ನಾನು. ಯಾಕ ವಾ ಮೀನಾಕ್ಷವ್ವ ಎಲ್ಲಾರ್ದು ಕೇಳಿದಿ ಇಷ್ಟೊತ್ತನ ಹೊಗಳು ಮಟ, ನಿಂದ ಕೇಳಂಗಿಲ್ಲನ? ತಡಿ, ನಿನ್ನ ಹೋಗಾಕ ಬಿಟ್ರಲ್ಲ ಕೈ ಹಿಡ್ಕೊಂಡೇನಿ ಬಾಯಿ ಮುಚ್ಕೊಂಡ್ ನಿಂದ್ರ. ಅದಕ್ಕ ಮತ್ತ ಎಲ್ಲಮ್ಮ ಎಟ್ಟ ಕುಂತಾಳ ಏಳೂರ್ ಜಗಳ ಗಂಟಿ ಅಂತ. ಇನ್ನ ನಸಗುನ್ನಿ ಅಂತಕಿ ಮೀನಾಕ್ಷ ಹೋದ ನೋಡ. ಯವ್ವ ಯವ್ವ ಆಕೆಂತ್ರು ಹಗರಿಲ್ಲ. ಅದ್ರ ಮಸೂಡೆ, ಅದ್ರ ಮಾರೆ, ಅದ್ರ ಕೂದ್ಲ, ಅದ್ರ ಅಂಗೆ ಹಾ ಗಾಣದ ಎತ್ತಾಗೈತಿ. ಚಂದಾಗಿ ಲಕ್ಷಣವಾಗಿ ಸೀರೆ ಉಟ್ಕೋಬಾರ್ದ ಮದುವೆಗಿಂದ. ಅದನ್ನೊಂದು ಗೋಣಿ ಚೀಲದಂಗ ಸಿಗಾಕೊಂಡು ಎಲ್ಲಾ ಕಡೆ ನಾನಾ ಮುಂದ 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 ಹೊಂಟ ಬಿಡ್ತತಿ. ಈಕಿ ಯಾಳ್ ನೋಡಿ ಅವ್ರತ್ತಿ ಹೆದರಿ ಸಂತಿನ ಸಂದಕದಾಗಿಟ್ಟು ಇಟಿ ಇಟ ಇಟಿ ಇಟ ಅತಿ ಮಾಡಿ ಕೊಡ್ತಾಳ. ಅರ್ಧ ಮರ್ಧ ಕಲ್ತಾಳ ಹೊಲ್ಗಿ ಕ್ಲಾಸ್. ಏನ ಒಟ್ಟು ಡಿಸೈನ್ ಮಾಡಿ ಹೊಲಿ ಅಂದ್ರ ಅಂದ್ರ ಅವ್ರ ಜಂಪರ್ ಕೆಡಿಸೇ ಇಟ್ಟಿರ್ತಾಳ ನೋಡು. ಹೌದು ಬಿಡಿಕಿ, ಕಿವುಡಿ ಎಲ್ಲಮ್ಮ ಹಗರಿಲ್ಲ. ಊರ್ ಮಂದಿಗೆ ಜಂಪರ್ ಹೊಲಿತಾಳ ಊರ್ ಮೂಳಿ. ಹಾ ಬಡ ಬಡ ಲಕ್ಷಣವಾಗಿ ತಾನು ಎರಡು ಜಂಪರ್ ಹೊಲದು ಸೀರೆ ಸುತ್ತಾರ್ಕೊಂಡ್ರ ಗನಾ ಚಂದ ಕಾಣಿಸ್ತಾಳೆ. ನೇನ ಮಕ ನೋಡಿದ್ರ ಕರೋಗ ಕಚಬಡ್ಡೆಗೈತಿ. ಜಂಪರ್ ಹೊಲದು ಹೊಲದು ಗಂಟು ಮಾಡಿ ನಿಮ್ಮ ಅತ್ತಿ ಕರ್ಕೊಂಡು ಪ್ಯಾಟಿಗ್ ಜಿಗಿತಾಳ. ಯವ್ವ ರೇಣಕ್ಕ, ಈ ಮುದುಕಿ ಮಾತಾಡೋದು ಏನಾರ? ಯವ್ವ ನನ್ನ ಗಂಡ ನಮ್ಮ ಅತ್ತಿ ಏನ್ರ ನೋಡಿದ್ರಂದ್ರ ಮುಗ್ದ ಹೋತಲ್ಲ ಯವ್ವ, ಮನಿ ಬಿಟ್ಟು ಹೊರಗ ಹಾಕ್ತಾರ ನನ್ನ. ಹೂನ ಮೀನಾಕ್ಷವ್ವ, ಯವ್ವ ಮುದುಕಿ ಹಗರಿಲ್ ಬಿಡಿಕಿ. ಅರೇ ನಮ್ದಕ್ಕ ಎಲ್ಲ ಮಂದ ಅಮ್ಮ ಎಷ್ಟ್ ಜೀವ ಮಾಡ್ತಾರ ಅನ್ಕೊಂಡಿದ್ದೀರಿ, ಮತ್ ನೋಡಿ ಮನಸ್ನ್ಯಾಗ ಎಷ್ಟ್ ಬೈತಾರ ನಮಗ. ಹ್ಮ್ ನಾನು ಒಟ್ಟು ಏನಾರ ಮಾಡಿ ತಿನಿಸಿ ಕಳಿಸ್ತಾರಂತ ಹೇಳಿ ಉಡು ಉಡು ಮನಿ ಚಾವಿ ತೆಗ್ದಿಲ್ಲ ಏನಿಲ್ಲ. ಇನ್ನು ಇಲ್ಲಿ ಬಂದ್ರ ಇವ್ರು ಗಣ ಗಣಗಾನ ನೋಡೆ ಹೊಟ್ಟಿ ತುಂಬಿ ಹರ್ಯಾಕ್ ಕುಂತತಿ. ನೋಡ್ಲೇ ಪಾರಿ, ನಾ ಮನ್ಯಾಗಿಲ್ದಾಗ ನೋಡದ್ನ ಸಕ್ರಿ ಪಾಕ್ ಆಗೈತಿ ಅಂತ ಚಾ ಮಾಡಿಸ್ಕೊಂಡ್ ಕುಡಿಯಾಕ ಕುಂತ ಹುಡುಕಿ. ಹಾ ಏನಾರ ಆಗಿ ಹೆಚ್ಚು ಕಡಿಮೆ ಆತಂದ್ರ ಏನ್ ಪರಿಸ್ಥಿತಿ ಆಕೇತಿ ವಿಚಾರ ಮಾಡ್ಯಾನ? ನಾಳೆ ಜನ ದನ ನಿಮ್ಮಂತಾರು ಸುಮ್ಮನಿರ್ತೀರನ? ಅಯ್ಯಯ್ಯ ಮದುವೆ ಆಗಿ ಹೊಸ್ತಾಗಿ ಸಸ್ತ್ಯಾರ ಬಂದಾರ, ಆ ಮುದುಕಿನ ನೋಡು ಜಡ್ಡಿ ಕೆಡವಿದ್ರು ಕಾಲ್ಗುಣ ಸರಿ ಇಲ್ಲಿ ತೆಗಿ ಉಕ್ಕರು ಅಂದು ಆಳಿಗೊಂದು ಕಲ್ಲಂತವ ಏನ ಬಾಯಿಗೆ ಬಂದಂಗ ಮಾತಾಡ್ತೀರಿ? ಅದಕ್ಕ ಒಟ್ಟು ಪತ್ತೆ ಮಾಡುವ ಇರ ಮಠ ಚಂದಗೆ ಗಟ್ಟಿರು ಅಂತ ಎಷ್ಟ್ ಹೇಳ್ತಾನಿ ಕೇಳ ಮುದುಕೆ ಅಲ್ಲಿದೆ. ಯವ್ವ ನಿಮ್ಮತ್ತಿಗೆ ಹೇಳರ ಹೇಳು, ಕೇಳರ ಕೇಳು, ನಮಗೆ ಎದಕ್ ಬೇಕವಾ? ನಾ ಬರ್ತೇನವ ಲಕ್ಷ್ಮಕ್ಕ. ಈ ಮಾತ್ ಕೇಳಿ ಇಲ್ಲೇ ನಿಂತ್ರ ನಮ್ ವ್ಯೂವರ್ಸ್ ಕಮೆಂಟ್ ಮಾಡ್ತಾರಿನ, ರೇಣುಕ ಇಷ್ಟು ಭಯಕತ್ತಾಳ ಎಲ್ಲಮ್ಮ, ಹೋಗ ಯವ್ವ ಹೋಗು ನಿಮ್ಮ ಮನೆಗೆ, ನಿಮ್ಮ ಮನೆಗೆ ಹೋಗಿ ಏನಾರ ಮಾಡ್ಕೊಂಡು ತಿನ್ನು ಹೋಗ್ರಿ ಅಂತ ಹೇಳಿ. ಅರಂದಕ್ಕ ನಮ್ದಕ್ಕ ಬಿ ಹೋಗಿ ಮತ್ತೆ ನಾಲ್ಕು ಆಮ್ಲೆಟ್ ಮಾಡ್ಕೊಂಡು ತಿಂತಾರು, ನಿಮ್ದಕ್ಕ ಏನ್ ಬೇಕಾದ್ ಮಾಡ್ರಿ. ಬಿಡುಗಾಯ್ಲಿ ಓಸು ಹಾಳಾಗ್ ಹೋದ್ವಲ್ಲ ಯವ್ವ, ನನಗೊಬ್ಬಕಿಗೆ ಏನಾರ ಕೊಡ್ಬೇಕಲ್ಲ ತಿನ್ನಕ ಅವ್ರು. ಹಾ ಇವ್ರು ಒಂದ್ ನಾಲ್ಕು ಮಂದಿ ಇದ್ರ ಚಕ್ಕಸ್ತಾ ಏನಾರ ಒಟ್ಟು ಮಾಡಿ ಕೊಡ್ತಿದ್ರು. ಯಾ ನೋಡ್ವಾ, ಇವು ಒಂದಿಟ್ ನಿಂತಿದ್ರ ಏನ್ ಧಾಡಕ್ಕಿತ್ತಾನೆ ಇವಕ್ಕ ವಿಷಯ ನನಗೇನಾಗೋದೈತಿ? ಲಕ್ಷ್ಮಣನ ಮನೆ ಸಿಗ್ಲಿಕ್ರೆ ಏನಾತ? ಇವ್ರು ಮೂರ್ ಮಂದಿ ಮನೆಗೆ ಹೋಗ್ತಾನಿ, ಏನ್ ಕೊಡ್ತಾರ ಅದನ್ನ ತಿಂದು ನಮ್ಮ ಮನೆಗೆ ಹೋಗಿ ಸುಮ್ಮನೆ ಮಕ್ಕೊಂಡು ನಿದ್ದೆ ಮಾಡ್ತಾನಿ. ಹೌದ್ ಮತ್ತ ನಾ ಏನ್ ಮಾಡಕ್ ಹೋಗ್ಲಿ? ಹಾ ಒಟ್ ಹೊತ್ ನಿಂತ ಇವ್ರದ್ದೇನಾರ ಗಂಟ್ ಹೊಕ್ಕಿತ್ತ ಏನ? ಒಟ್ನ್ಯಾಗ ನಿಮ್ಮ ಅತ್ತಿ ಬರಬ್ಬರಿ ಇಲ್ಲ, ನಿಮ್ಮ ಅತ್ತಿ ಕೂಟಿದ್ದಾರ ಅವರು ಓಸೂರು ಬರಬ್ಬರಿ ಇಲ್ಲ ನೋಡ್ವಾ. ಅವ್ರಿಗೆ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ರಿ. ಏನ ಹೆಚ್ಚಿಗೆ ತಿನ್ಸೋದು ಉಣ್ಸೋದು ಮಾಡಿದ್ರಿ ಮುಗ್ದ ಹೋತ್ ಕತಿ. ನಮ್ ವಿಷಯ ಹಂಗಿರ್ಲಿ, ಈ ನಮನಿ ಸಕ್ರಿ ಚಾ ಕುಡ್ದಿ ಅಂದ್ರ ನಿಂದು ಕತಿ ಮುಗ್ದ ಹೊಕ್ಕತಿ. ಲಕ್ಷ್ಮವ್ವ ನೋಡಿದ್ರಲ್ಲ ಸ್ನೇಹಿತರೆ, ನಾವು ಪಾರಕ್ಕಾರ ಊರಿಂದ ನಮ್ಮ ಊರಿಗೆ ಬಂದ್ವಿ. ಇನ್ನು ಮುಂದೆ ಸುಖ ಸಂಸಾರಕ್ಕೆ ಮೂರು ಮಂದಿ ಸೊಸೆಯಂದಿರು. ನಮ್ಮ ಮನೆಯೊಳಗ ಹೊಸದಾಗಿ ಬಂದಿರುವಂತ ಸೊಸೆಯರ ನಡುವೆ ಏನಾಕತಿ ಏನಿಲ್ಲ ಅನ್ನೋದು ವಿಡಿಯೋ ಮುಖಾಂತರ ನೋಡ್ರಿ. ದಯಮಾಡಿ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಕೊಡ್ರಿ ಅಂತ ಹೇಳಿ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.